Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಕಾಲ್ಗೊಜ್ಜು ಮಾಡೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಒಣ ಬಟಾಣಿ ಬಿಳಿದು ತಗೊಂಡಿದ್ದೀನಿ ಅಷ್ಟು, ಕಾಬೂಲ್ ಕಡಲೆ ಅಷ್ಟು ತೆಗೆದುಕೊಂಡಿದ್ದೀನಿ, ಮತ್ತು ಮಾಮೂಲಿ ಕಡಲೆ ಕಾಳು ಅಷ್ಟು ತೆಗೆದುಕೊಂಡಿದ್ದೀನಿ. ಈ ಮೂರನ್ನು ಒಂದು ಬೌಲಲ್ಲಿ ನಾನು ನೆನೆಸ್ತಾ ಇದ್ದೀನಿ ನೀರು ಹಾಕಿ. ತಣ್ಣೀರಲ್ಲಿ ನೆನೆಸಿದರೆ 1-2 ಅವರ್ ಆದರೂ ನೆನೆಯಬೇಕು. ಬಿಸಿನೀರು ಏನಾದರೂ ಹಾಕಿಬಿಟ್ರೆ 1 ಗಂಟೆನಲ್ಲೇ ನೆಂದೋಗುತ್ತೆ. ನಾನು ತಣ್ಣೀರೇ ಹಾಕ್ತಾಯಿದ್ದೀನಿ. ನೀವು ಬೇಗ ನೆನಿಬೇಕಂದ್ರೆ ಬಿಸಿನೀರನ್ನು ಹಾಕ್ಕೊಳ್ಳಿ, ಬೇಗ ನೆನೆಯುತ್ತೆ. ಒಂದು 3/4 ಗಂಟೆ 1 ಗಂಟೆನಲ್ಲಿ ನೆನೆಯುತ್ತೆ. ಈಗ ಸಣ್ಣದಾದಂಥ ಈರುಳ್ಳಿನ ನಾನು ಮಸಾಲೆ ರುಬ್ಬಕ್ಕೆ ನಾನು ಹುರಿದಿಟ್ಕೊಳ್ತಾ ಇದ್ದೀನಿ. ನೋಡಿ, ಸಣ್ಣ ಈರುಳ್ಳಿ, ಅದನ್ನು ಮೇಲ್ಗಡೆ ಸಿಪ್ಪೆ ತೆಗೆದು ಬಿಡೋಣ ಎಲ್ಲದಕ್ಕೂ. ಇದು ಒಳ್ಳೆ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಸಣ್ಣ ಈರುಳ್ಳಿ ನಾವು ಊರಲ್ಲಿ ಬೆಳೆದಿರುವಂಥದ್ದು. ನೋಡಿ, ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಈಗ 2 ಚಕ್ಕೆ ಮತ್ತು 3 ಲವಂಗ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಖಾರ ಮೆಣಸಿನ್ಕಾಯಿ 9 ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಣ ಕೊಬ್ಬರಿ ಅಷ್ಟು ನಾನು ಪೀಸುಗಳಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ನೀವು ಹಸಿ ಕೊಬ್ಬರಿ ಇದ್ದರೆ ಹಾಕ್ಕೋಬೋದು, ನಮ್ಮ ಮನೇಲಿ ಹಸಿ ಕೊಬ್ಬರಿ ಇಲ್ಲ, ಅದರಿಂದ ನೋಡಿ ಅದನ್ನು ತರಿತರಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಈಗ ಒಂದು ಗಡ್ಡೆ ದೊಡ್ಡ ಬೆಳ್ಳುಳ್ಳಿ ಸುಳಿದಿಟ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ. ಮತ್ತು 2 ಟೊಮೆಟೊ ಕಟ್ ಮಾಡಿರೋದನ್ನು ಹಾಕ್ತಾಯಿದ್ದೀನಿ. ಅದಾದ ನಂತರ ನೋಡಿ, 1/4 ಸ್ಪೂನಷ್ಟು ಅರಿಶಿನ ಪುಡಿ, 3.5 ಸ್ಪೂನಷ್ಟು ಮಿಕ್ಸ್ ಮಸಾಲೆ ಪುಡಿ. ನಾನು ಈಗಾಗಲೇ ಬಿಟ್ಟಿದ್ದೀನಿ ಮಿಕ್ಸ್ ಮಸಾಲೆ ಪುಡಿ, ಬೇಕಂದರೆ ನೋಡ್ಕೊಳ್ಳಿ ವಿಡಿಯೋನ. ಅದಕ್ಕೆ ಖಾರ ಮಿಕ್ಸ್ ಮಾಡಿಲ್ಲ. ಈಗ ನೀರನ್ನು ಹಾಕಿ ನಾವು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ, ನುಣ್ಣಗೆ ಪೇಸ್ಟ್ ಆಗಿದೆ. ಈಗ ಲಾಸ್ಟ್ನಲ್ಲಿ ನಾವು ಸುಟ್ಟ ಈರುಳ್ಳಿನ ನಾವು ಹಾಕಿ ಪೇಸ್ಟ್ ಮಾಡ್ಕೊಂಬಿಡೋಣ. ನುಣ್ಣಗೆ ಪೇಸ್ಟ್ ಆಗಬೇಕು. ಈಗ ಅದರ ಜೊತೆಗೆ ಹುಣಸೆಯನ್ನು ಅಷ್ಟು ನೆನೆ ಹಾಕಿದ್ದೀನಿ, ಅದರ ರಸ ತೆಗೆದು ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಂಬಿಡೋಣ. ನೋಡಿ, ಅಷ್ಟಾದರೆ ಸಾಕು ಹುಣಸೆ ಹುಳಿ. ಈಗ ಒಂದು ಕುಕ್ಕರನ್ನು ತೆಗೆದುಕೊಂಡು 2 ಆಲೂಗಡ್ಡೆ ಕಟ್ ಮಾಡಿರೋದು ಹಾಕ್ತಾಯಿದ್ದೀನಿ. ಅದರ ಜೊತೆಗೆ ನೆನೆಸಿರುವಂತಹ ಕಾಳನ್ನು ನಾನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ನೆಂದಿದೆ ಕಾಳು, ಕಾಬೂಲ್ ಕಡಲೆ ಎಲ್ಲ ಚೆನ್ನಾಗಿ ನೆಂದಿದೆ.
ತುಂಬಾ ತುಂಬಾ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್, ಮಾಡಿ ನೋಡಿ ಕಾಳುಗೊಜ್ಜು. ಈಗ ನಾವು ಅದಕ್ಕೆ ಮಿಕ್ಸ್ ಮಸಾಲೆ ಮಾಡಿರೋದನ್ನು ನಾವು ಹಾಕೋಣ. ಮಿಕ್ಸ್ ಮಾಡಿರುವಂಥ ಮಸಾಲೆ ನೋಡಿ. ನಿಮಗೆ ನೀರು ಗಟ್ಟಿಯಾಗಿ ಮಾಡಿದರೆ ಕಾಳುಗೊಜ್ಜು ಚೆನ್ನಾಗಿರುತ್ತೆ, ತುಂಬಾ ತೆಳ್ಳಗೆ ಮಾಡಬಾರ್ದು. ನೋಡಿ, ಅಷ್ಟು ನೀರಾದರೆ ಸಾಕು. ಜಾಸ್ತಿ ನೀರು ಹಾಕಿದರೆ ತೆಳ್ಳಗಾಗ್ಬಿಡುತ್ತೆ, ಕಾಳುಗೊಜ್ಜು ಚೆನ್ನಾಗಿರಲ್ಲ. ಈಗ ಅದಕ್ಕೆ ತಕ್ಕಷ್ಟು ನಾವು ಕಲ್ಲುಪ್ಪನ್ನು ಸೇರಿಸೋಣ. ಚೆನ್ನಾಗಿ ಸೌಟಿಂದ ಮಿಕ್ಸ್ ಮಾಡಿ ನಾವು ಲಿಡ್ಡನ್ನು ಕ್ಲೋಸ್ ಮಾಡಿ 3 ವಿಜಲ್ ಕೂಗಿಸ್ಕೊಂಬಿಡೋಣ. 3 ವಿಜಲ್ ಆದಮೇಲೆ ತೆಗೆದು ನೋಡೋಣ. ಒಂದು 10 ನಿಮಿಷ ಬಿಟ್ಟುಬಿಡಬೇಕು. ವಿಜಲ್ ಕೂಗಿದ ಮೇಲೆ 10-15 ನಿಮಿಷ ಬಿಟ್ಟರೆ ಚೆನ್ನಾಗಿ ಸಾಂಬಾರಾಗಿರುತ್ತೆ ಕಾಳುಗೊಜ್ಜು. ನೋಡಿ, ಚೆನ್ನಾಗಿ ಬೆಂದಿದೆ ಮಸಾಲೆ ಎಲ್ಲ. ಈಗ ನಾವು ಒಂದು ಬಾಣಲಿ ಇಟ್ಕೊಳ್ಳೋಣ. ಅದಕ್ಕೆ ಒಂದು 3 ಸ್ಪೂನಷ್ಟು ದಪ್ಪದಾದಂಥ ಸ್ಪೂನಲ್ಲಿ ಆಯಿಲನ್ನು ಹಾಕೋಣ. ನಾನು ಸನ್ಫ್ಯೂರ್ ಆಯಿಲನ್ನು ಉಪಯೋಗಿಸ್ತೀನಿ, ಒಳ್ಳೆ ಟೇಸ್ಟಾಗಿರುತ್ತೆ ಸನ್ಫ್ಯೂರ್ ಆಯಿಲು. ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಮತ್ತು ಸ್ವಲ್ಪ ಉಪ್ಪು, ಯಾಕೆಂದರೆ ಆಯಿಲ್ ಸಪ್ಪೆ ಇರೋದಕ್ಕೆ. ಈಗ ಸಣ್ಣದಾದಂಥ ಈರುಳ್ಳಿ ನೋಡಿ ಅಷ್ಟು ತೆಗೆದುಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದರ ಜೊತೆಗೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸೇರಿಸೋಣ. ಈಗ ಈರುಳ್ಳಿ ಚೆನ್ನಾಗಿ ಬಾಡೋ ತನಕ ಫ್ರೈ ಮಾಡ್ಕೊಳ್ಳೋಣ. ಸಣ್ಣ ಈರುಳ್ಳಿ ಹಾಕಿದರೆ ತುಂಬಾ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್ ಕಾಳುಗೊಜ್ಜು. ನಮ್ಮ ಕಡೆ ಎಲ್ಲ ಸಣ್ಣ ಈರುಳ್ಳಿ ಸೇರಿಸ್ತಾರೆ ಕಾಳುಗೊಜ್ಜಿಗೆ, ಒಗ್ಗರಣೆಗೆ ತುಂಬಾ ತುಂಬಾ ಟೇಸ್ಟಾಗಿರುತ್ತೆ. ನೋಡಿ, ಆ ರೀತಿ ಫ್ರೈ ಆಗಬೇಕು. ತಿನ್ನುವಾಗ ಈರುಳ್ಳಿ ಒಂದೊಂದು ಸಣ್ಣದಾಗಿರುವಂಥ ಸಿಗ್ತಾ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಅಷ್ಟು ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಈಗ ಸಾಂಬಾರನ್ನೆಲ್ಲ ನಾವು ಬಾಣಲೆಗೆ ಹಾಕ್ಬಿಡೋಣ. ನೋಡಿ, ಈಗ ಒಂದು 5 ನಿಮಿಷ ಕುದಿ ಬಂದ ಮೇಲೆ 5 ನಿಮಿಷ ಕುದಿಸೋಣ. ಕುದ್ದಷ್ಟು ಸಾಂಬಾರು ಒಳ್ಳೆ ಟೇಸ್ಟ್ ಬರುತ್ತೆ, ಸ್ವಲ್ಪ ಗಟ್ಟಿನೂ ಬರುತ್ತೆ ಫ್ರೆಂಡ್ಸ್. ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಕುದಿಸೋಣ ಒಂದು 5 ನಿಮಿಷ. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್.
5 ನಿಮಿಷ ಕುದೀಲಿ, ತುಂಬ ತುಂಬ ಚೆನ್ನಾಗಿರುತ್ತೆ. ಪ್ಲೀಸ್ ನಮ್ಮ ವೀಡಿಯೋಸನ್ನು ನೋಡಿದವರು ನನಗೆ ಸಬ್ಸ್ಕ್ರೈಬ್ ಯಾರಾಗಿರ್ತಾರೋ ಅವ್ರಿಗೆ ನಾನು ಸಬ್ಸ್ಕ್ರೈಬನ್ನು ಮಾಡ್ತೀನಿ ಫ್ರೆಂಡ್ಸ್. ನಾನು ಒಂದು ದಿನ ಮಿಸ್ ಆದರೂ ಮತ್ತೆ ಮಾರನೇ ದಿನ ಗ್ಯಾರಂಟಿ ಮಾಡ್ತೀನಿ. ನಿಮ್ಮ ಕಮೆಂಟನ್ನು ನೋಡಿದ ಮೇಲೆ ನಾನು ಅವ್ರಿಗೆ, ನನಗೆ ಟೈಮ್ ಇರೋದೆಲ್ಲ ನೋಡೋಕ್ಕೆ, ನೋಡಿದ ತಕ್ಷಣ ನಾನು ಮಾಡ್ತೀನಿ ಫ್ರೆಂಡ್ಸ್. ಹಿಂದಕ್ಕೆ ಪಡಿಬೇಡಿ ಸಬ್ಸ್ಕ್ರೈಬನ್ನು. ಈಗ ಅದು ಕಾಲು ಗೊಜ್ಜೆಲ್ಲ ಒಂದು ಬೌಲ್ಗೆ, ಸರ್ವಿಂಗ್ ಬೌಲ್ಗೆ ತೆಗೆದುಕೊಂಡ್ಬಿಡೋಣ. ನೋಡಿ ಎಷ್ಟು ಚೆನ್ನಾಗಿದೆಯಲ್ಲ ಈ ಕಾಲ್ಗೊಜ್ಜು. ನೀವು ಚಪಾತಿಗೆ, ಪೂರಿಗೆ, ರೊಟ್ಟಿಗೆ, ಪರೋಟಗೆ, ಮುದ್ದೆಗೆ, ಅನ್ನಕ್ಕೂ ಎಲ್ಲದಕ್ಕೂ ತುಂಬಾ ತುಂಬಾ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಒಂದು ಸಲ ಟ್ರೈ ಮಾಡಿ ನೋಡಿ, ತಿಂದು ನೋಡಿ ಫ್ರೆಂಡ್ಸ್, ಅಷ್ಟು ರುಚಿಯಾಗಿರುತ್ತೆ. Thank you.